ಲೈವಲ್ಲಿ ಮಾತಾಡ್ತಾ ಇರೋದು. ನೆಕ್ಸ್ಟ್ ಅಂತಂದರೆ ನಾನು ಅದೇ ಹೇಳ್ದಂಗೆ, ಸೊ ನಾನು ತುಂಬ ಕಲ್ತಿದ್ದೀನಿ ಯೂಟ್ಯೂಬಿಂದ. So for art and craft ಆಗಿರ್ಬೋದು, ಸೊ ತುಂಬ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಗೊತ್ತಿದೆ. ಮತ್ತು ಅದ್ರ ಜೊತೆಗೆ ಅದನ್ನೆಲ್ಲ ನಾನು ನನ್ನ ಮಕ್ಳಿಗೆ ಹೇಳ್ಕೊಡ್ತೀನಿ. ಸೊ ನನ್ನ ಮಕ್ಳ ಕೈಯಲ್ಲಿ ಮಾಡಿಸ್ತೀನಿ ನಾನು ಅವ್ರಿಗೆ ಫ್ರೀ ಟೈಮ್ ಇದ್ದಾಗೆಲ್ಲ. ಸೊ ನಾನು ಸಹ ಮಾಡ್ತೀನಿ, ಅವ್ರ ಸ್ಕೂಲ್ಗೆ ಹೋದಾಗ ನಾನು ಮಾಡ್ತೀನಿ ಆರ್ಟ್ ಆ್ಯಂಡ್ ಕ್ರಾಫ್ಟು. ಸೊ ನನಗೂ ಕ್ರೇಜ್ ಇದೆಯಲ್ವ, ಸೊ ಹಾಗಾಗಿನೇ ಮಕ್ಕಳಿಗೆ ಫ್ರೀ ಶೆಡ್ಯೂಲಲ್ಲಿ ತುಂಬ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಸೊ ಆ ಟೈಮಲ್ಲಿ ಮಾಡಿಸ್ತೀನಿ. ಸೊ ಮಕ್ಕಳನ್ನ ಆ ಥರ ಡೇನ ಸ್ಪೆಂಡ್ ಮಾಡ್ಬೋದು ಅವ್ರಿಗೆ. ಅದ್ರ ಜೊತೆಗೆ ನನಗೆ ಬೇರೆ ಬೇರೆ ವರ್ಕ್ಸು ಮತ್ತು ಬೇರೆ ಬೇರೆ ಪ್ಲೇಸಸ್ನ ನನಗೆ ತುಂಬ ಇಷ್ಟ ಅದು. ಸೊ ಅದೇ ಹೇಳ್ತಾರಲ್ಲ, ಈವನ್ ಏನು ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತ. ಸೊ ಎರಡರಲ್ಲಿ ಯಾವ್ದಾನ ಒಂದನ್ನು ಮಾಡಬೇಕು ಅಂತ ಅಂತಲ್ಲ. ಸೊ ಹಾಗಾಗಿ ನಾನು ತುಂಬ ವೀಡಿಯೋಸ್ನೂ ಸಹ ನಾನು ವಾಚ್ ಮಾಡ್ತೀನಿ. ಸೊ ಅದರಲ್ಲಿ ಬರೋ ಇನ್ಫಾರ್ಮೇಷನ್ಸ್ನೆಲ್ಲ ನಾನು ಗ್ಯಾದರ್ ಮಾಡ್ಕೊತೀನಿ. ನನಗೆ ಲೇಟರ್ ಆನ್ ಯಾವಾಗ ಒಂದು ಟೈಮಲ್ಲಿ ಯೂಸ್ ಆಗೇ ಆಗುತ್ತೆ ಅನ್ನೋದೊಂದು ಕಾನ್ಫಿಡೆಂಟ್ ಇದೆ. ಮ್ಯಾಮ್ ಈಗ ಜಾಯ್ನ್ ಆಗಿದ್ದೀರಾ? ಸೊ ಜಾಯ್ನ್ ಆಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಅದೊಂದು ಖುಷಿ ಇದೆ. ಸೊ ನಾನು ಇಷ್ಟಿಲ್ಲಿ ಇಲ್ಲಿವರೆಗೂ ಕಲ್ತಿರೋದು ಅಂದರೆ ರಿಸೈನ್ ಆರ್ಟ್ ಕಲ್ತಿದ್ದೀನಿ. ಸೊ ಯೂಟ್ಯೂಬ್ ವಾಚ್ ಮಾಡಿಕೊಂಡು, ಯೂಟ್ಯೂಬ್ ನೋಡಿಕೊಂಡು, ಸೊ ಅದ್ರ ಜೊತೆಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆಗಿರ್ಬೋದು, ಸೊ ಸ್ಯಾರೀಸ್ ಆಗಿರ್ಬೋದು. ಸೊ ತುಂಬ ಸ್ಯಾರೀಸು, ನನ್ನ ಸ್ಯಾರೀಸ್ ಎಲ್ಲ ಆಲ್ಮೋಸ್ಟು ನಾನೇ ಹಾಕೊಡು, ಯಾವುದೂ ನಾನು ಔಟ್ಸೈಡ್ ಕೊಟ್ಟಿಲ್ಲ ಸ್ಟಿಲ್ ಫೋರ್ಟೀನ್ ಇಯರ್ಸಿಂದ ಫೋರ್ಟೀನ್ ಇಯರ್ಸಿಂದನೂ. ಸೊ ಆವಾಗಿಂದ ನಾನು ಯೂಟ್ಯೂಬ್ ನೋಡಿಕೊಂಡೆ ನಾನು ತುಂಬ ಇದು ಮಾಡಿಕೊಂಡು ಹೆಲ್ಪ್ ಆಗಿದೆ ಮಾತ್ರ. ಸೊ ಅದ್ರ ಜೊತೆಗೆ ಅದೇ ಥರನೇ ನನ್ನ ನಾನು ಮಾಡೋ ಕೆಲವೊಂದು ವೀಡಿಯೋಸು ಬೇರೆಯವ್ರಿಗೂ ಸಹ ಹೆಲ್ಪ್ ಮಾಡಲಿ, ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಖುಷಿ ಪಡ್ತೀನಿ. ಸೊ ಹಾಗಾಗಿ ವೀಡಿಯೋಸ್ನ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಟಾಪಿಕ್ ಬಗ್ಗೆ ಕಲಿಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ. ಸೊ ಈಗ ಹಪ್ ಅಟ್ ಪ್ರೆಸೆಂಟು ತಾಂಜಾವೂರ್ ಪೇಂಟಿಂಗ್ ಫ್ಯಾಬ್ರಿಕ್ದು ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಮೊನ್ನೆ ಒಂದು ಬ್ಲೌಸ್ಗೂ ಸಹ ನಾನೇ ಅದು ಪೇಂಟಿಂಗ್ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ನೆಕ್ಸ್ಟು ಯಾವ್ದಾನ ಒಂದು ಬ್ಲೌಸ್ ಡಿಸೈನ್ಸ್ನ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಬೇಕು ಅಂತಂದರೆ ಯಾರಾನ ಹೇಳಿ, ಲೈವಲ್ಲೇ ಒಂದು one half an hour one hour ಲೈವಲ್ಲಿ ಅದನ್ನು ತೋರಿಸ್ಬೋದು ಒಂದು ಡಿಸೈನ್ನ. ಸೊ ಯಾಕಂತಂದರೆ ಪೇ ಏನು ಫ್ರೀ ಟೈಮ್ ಸಿಕ್ಕಿದಾಗ ನಮಗೆ ನಾವು ಕೆಲಸ ಮಾಡ್ಕೊಳೋದಿದೆಯಲ್ಲ, ಅದು ತುಂಬ ಹ್ಯಾಪಿನೆಸ್ ಕೊಡುತ್ತೆ. ಸೊ ನಮಗೆ ನಾವು ಟೈಮ್ ಸ್ಪೆಂಡ್ ಮಾಡಿದಾಗ ಯಾವಾಗಲೂ ಫ್ಯಾಮಿಲಿ, ಕೆಲಸ, ಮಕ್ಕಳು, ಮಕ್ಕಳನ್ನ ಓದಿಸು, ಸೊ ಇದೇ ಬ್ಯುಸಿ ಶೆಡ್ಯೂಲಲ್ಲಿ ನಮಗೆ ನಾವು ಟೈಮ್ ಕೊಟ್ಕೊಂಡು, ಸೊ ಇಲ್ಲ ನಮಗೆ ಈ ಥರನೇ ಆಗಬೇಕು, ಈ ಥರ ಡಿಸೈನ್ಸ್ ಮಾಡ್ಕೊಳೋಣ ಅಂತ ಅದೊಂದು ಇದಿದೆಯಲ್ಲ, ಅದನ್ನು ಕಂಪ್ಲೀಟ್ ಮಾಡಬೇಕಾದ್ರೆ ತುಂಬ ಹ್ಯಾಪಿನೆಸ್ ಇರುತ್ತೆ. ಏನು ಎಂಥ ಬಾಡಿ ಸ್ಟ್ರೇನು ಆಗಲ್ಲ, ಏನೂ ಇರಲ್ಲ. ಸೊ ಬೇಗ ಬೇಗ ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಬೇಗ ಬೇಗ.
ಲೈಕ್ ಮಾಡಿ, ಹಾಗೆ ಜಾಯಿನ್ ಆಗಿ ಲೈವ್ ಎಲ್ಲ. ಸೊ ಇದು ನನ್ನ first time live sections. So ನಾನು ಅವಾಗಿಂದ ಹೇಳ್ತಾನೆ ಇದ್ದೀನಿ ಪದೇ ಪದೇ, ಯಾಕೆ ಹೇಳ್ತಿದ್ದಾಳೆ ಅಂತ ಕೇಳಬೇಡ್ರಿ. ಸೊ ನಂದು first time live section. So ನನಗೆ ತುಂಬ ಹ್ಯಾಪಿ ಆಗಿದೆ. ಸೊ ಅಂದರೆ ಒನ್ ಕೆ ಸಬ್ಸ್ಕ್ರೈಬ್ ಆದರು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾ ಲೈಕ್ ಮಾಡಿಕೊಂಡು ಜಾಯ್ನ್ ಆಗಿ ಕಮೆಂಟ್ ಮಾಡಿ ಮಾತಾಡೋಣ ಏನು ಅಂದರು. ಸೊ ಕೆಲವೊಂದು ವೀಡಿಯೋಸ್ನೆಲ್ಲ ನಾನು ನಿಮಗೆ ಹೇಳಿದ್ದೀನಿ. ಸೊ ಕೆಲವೊಂದು ಟಾಪಿಕ್ ಬಗ್ಗೆ ನಾನು ಇನ್ನೂ ಕಲಿತಾ ಇದ್ದೀನಿ. ಸೊ ಕಲಿತು ನಿಮಗೂ ಖಂಡಿತ ಕಲಿಸ ಅಂದರೆ ಏನೋ ಒಂದು ಇನ್ಫಾರ್ಮೇಷನ್ ಕೊಟ್ಟು ಅವ್ರಿಗೂ ಹೆಲ್ಪ್ ಆಗೋ ಥರ ಮಾಡೋಣ ಅನ್ನೋ ಒಂದು ಇದಿದೆ. ಸೊ ಹಾಗಾಗಿನೇ ಯಾರನ್ನ ಜಾಯಿನ್ ಆದರೆ ಮಾತಾಡ್ಬೋದು. ಸೊ ಬೇಗ ಬೇಗ ಜಾಯಿನ್ ಆಗಿ, ಇನ್ನೂ ಯಾರೂ ಜಾಯ್ನಿಂಗ್ ಇಲ್ಲ. ಸೊ ಹಾಗಾಗಿ ಜಾಯಿನ್ ಆದವರೆಲ್ಲ ಸೊ ಹಂಗೆ ರಿಟರ್ನ್ ಆಗ್ತಾ ಇದ್ದಾರೆ. ಲೈವ್ ಬನ್ನಿ. ಆಲ್ಮೋಸ್ಟ್ ಎಲ್ಲರೂ ಟ್ವೆಲ್ ಓ ಕ್ಲಾಕ್ ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಫೋನ್ ಹಿಡ್ಕೊಂಡು ಕೂತಿರ್ತೀರ. ಸೊ ನನ್ನ ಥರನೇ ಯೂಟ್ಯೂಬ್ ಅದು ಇದು ವಾಚ್ ಮಾಡಿಕೊಂಡು. ಸೊ ಹಾಗಾಗಿನೇ ನಾನು ಹೇಳಿದ್ದು ಬೇಗ ಬೇಗ ಜಾಯಿನ್ ಆಗಿ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಟೈಮ್ ವೀಡಿಯೋಸು ನನಗೆ ಜಾಯಿನ್ ಆಗಿ ಕಮೆಂಟ್ ಬಾಕ್ಸಲ್ಲಿ ಬರ್ತಾ ಇದ್ದರೆ ಆರಾಮಾಗಿ ಓ ತುಂಬ ಹೊತ್ತು ಮಾತಾಡ್ಬೋದು, ಸೊ ಎಲ್ಲರೂ ಬರ್ತಾರೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಇನ್ನೂ ಸ್ಟಿಲ್ ಇದುವರೆಗೂ ಯಾರೂ ಜಾಯಿನ್ ಆಗಿಲ್ಲ. ಸೊ ಪ್ಲೀಸ್ ಜಾಯಿನ್ ಆಗಿ. ಟ್ವೆಂಟಿ ಮಿನಿಟ್ಸ್ ಆಯಿತು.